ಸಿಎಂ ಸಿದ್ದರಾಮಯ್ಯ ವಿರುದ್ಧ ಸಂಸದ ಪ್ರತಾಪ್ ಸಿಂಹ ನಿಂದನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪ್ರತಾಪ್ ಸಿಂಹ ಅವರ ವಿರುದ್ಧ ಹೋರಾಟಗಳು ನಡೀತಾ ಇದ್ದಾವೆ. ಈ ಸ್ಮೋಕ್ ಬಾಂಬ್ ದಾಳಿ ಪ್ರಕರಣ ಒಂದು ಕಡೆ ಆದರೆ ಒಂದೊಂದೇ ಒಂದೊಂದೇ ಆ ಪ್ರತಿಭಟನೆಯ ವಿರೋಧವನ್ನ ಪ್ರತಾಪ್ ಸಿಂಹ ಅವರು ಎದುರಿಸಬೇಕಾಗಿದೆ. ಈಗ ಅವರ ಕಚೇರಿ ಮುಂದೆ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಮೈಸೂರಿನಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಹುಣಸೂರು ರಸ್ತೆ ತಡೆದು ಪ್ರೊಟೆಸ್ಟ್ ನಡೆಸಿದ್ದಾರೆ. ಹುಣಸೂರು ಮೈಸೂರು ರಸ್ತೆ ಅಡ್ಡಲಾಗಿ ಮಲಗಿ ಆಕ್ರೋಶ ಹೊರಹಾಕಿದ್ದಾರೆ. ಹುಣಸೂರು ರಸ್ತೆಯಲ್ಲಿದೆ ಸಂಸದ ಪ್ರತಾಪ್ ಸಿಂಹ ಕಚೇರಿ. ಕಚೇರಿ ಮುಖ್ಯ ದ್ವಾರ ಬಂದ್ ಮಾಡಿದ್ದಾರೆ ಪೊಲೀಸರು. ಅಂದರೆ ಆ ಗೇಟ್ ಮುರಿಯುವಂತಹ ಪ್ರಯತ್ನಗಳು, ಮತ್ತು ಕಾಂಪೌಂಡ್ ಹಾರುವಂತಹ ಪ್ರಯತ್ನಗಳು, ಮುತ್ತಿಗೆ ಹಾಕುವಂಥ ಯತ್ನ. ಬೆಂಕಿ ಹಚ್ಚಿದ ವ್ಯಕ್ತಿಯನ್ನು ತಕ್ಷಣ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ನೋಡಿ, ರಾತ್ರಿಯಾಗಿರುವಂತಹ ಒಂದು ಪ್ರತಿಭಟನೆ ಇದು. ಸಂಸದ ಪ್ರತಾಪ್ ಸಿಂಹ ಕಚೇರಿಗೆ ಮುತ್ತಿಗೆ ಹಾಕುವಂತಹ ಪ್ರಯತ್ನವನ್ನು ಮಾಡಿದರು. ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಕಾಂಗ್ರೆಸ್ ಕಾರ್ಯಕರ್ತರು. ಸಿದ್ದರಾಮಯ್ಯನವರ ವಿಚಾರವಾಗಿ ಒಂದು ರೀತಿಯ ಲಘು ಹೇಳಿಕೆ, ಅಂದರೆ ಏಕವಚನ ಪದ ಪ್ರಯೋಗವನ್ನು ಮಾಡುವಂಥದ್ದು ಸಿದ್ದರಾಮಯ್ಯನವರ ವಿಚಾರವಾಗಿ, ಇದು ಅವರ ಅಭಿಮಾನಿಗಳಿಗೆ ಮತ್ತು ಅವರ ಕಾರ್ಯಕರ್ತರಿಗೆ ನೋವುಂಟು ಮಾಡಿದೆ. ಪದೇ ಪದೇ ಪ್ರತಾಪ್ ಸಿಂಹ ಅವರು ಈ ರೀತಿಯಾಗಿ ನಮ್ಮ ನಾಯಕರನ್ನ ಹೀಯಾಳಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಏನಾದರೂ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ರಾ? ಅವರ ವಯಸ್ಸೇನು, ಇವ್ರ ವಯಸ್ಸೇನು, ಅವರ ಅನುಭವ ಏನು, ಇವರ ಅನುಭವ ಏನು? ಯಾಕಂತ ಹೇಳಿದ್ರೆ ಸಾಕಷ್ಟು ಬಾರಿ ಸಿದ್ದರಾಮಯ್ಯನವರ ವಿಚಾರವಾಗಿ ಪ್ರತಾಪ್ ಸಿಂಹ ಅವರು ಕೂಡ ಕೆಲವೊಂದಿಷ್ಟು ಪದ ಬಳಕೆ ಮಾಡೋದ್ರ ಮೂಲಕ ವಿವಾದಕ್ಕೆ ಒಳಗಾಗಿದ್ದಾರೆ. ಈ ಹಿಂದೆನೂ ಕೂಡ ದೊಡ್ಡ ಮಟ್ಟದ ಪ್ರತಿಭಟನೆಗಳನ್ನು ದಲಿತ ಸಂಘಟನೆಗಳು, ಹಿಂದುಳಿದ ಸಂಘಟನೆಗಳು, ಕಾಂಗ್ರೆಸ್ ಕಾರ್ಯಕರ್ತರು, ಸಿದ್ದರಾಮಯ್ಯ ಅಭಿಮಾನಿಗಳು ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಿದ್ರು. ಆ ಸಂದರ್ಭದಲ್ಲೂ ಕೂಡ ಭಾರೀ ವಿರೋಧವನ್ನು ಅನುಭವಿಸಬೇಕಾಯಿತು ಪ್ರತಾಪ್ ಸಿಂಹ ಈ ಸ್ಮೋಕ್ ಬಾಂಬ್ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದನ್ನು ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆಸಿದ್ರು ಅದರ ವಿರುದ್ಧ ಕೂಡ. ಆದರೆ ಪ್ರತಾಪ್ ಸಿಂಹ ಅವರು ಮಾತಿನ ಬರದಲ್ಲಿ ಸೋಂಬೇರಿ ಈ ರೀತಿಯಾದಂಥ ಪದ ಬಳಕೆ ಮಾಡಿದ್ದಾರೆ. ಅದು ಏಕವಚನದಲ್ಲಿ. ಆರೋಗ್ಯಕರವಾಗಿ ಚರ್ಚೆಯನ್ನು ಮಾಡೋದು ಬಿಟ್ಟು ಈ ರೀತಿಯಾಗಿ ಒಬ್ಬ ಮುಖ್ಯಮಂತ್ರಿಗಳ ವಿರುದ್ಧ ಲಘುವಾಗಿ ಮಾತನಾಡಿದ್ದಕ್ಕೆ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ.
ಅಣ್ಣ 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 ಹಿಂದೆ ಬಾ ಅಣ್ಣ. ಅಡ್ಡಾಡ ಬರ್ತೀವಿ, ಸೈಡಿ ಬರೋಣ ನೀನು.
ಕೇಸ್ ರಿಜಿಸ್ಟರ್ ಆಗಬೇಕು ಅಂತ ನಾವು ಇಲ್ಲಿ ಸಾತ್ ಪ್ರತಿಭಟನೆ. ACP ಅವರು ಸಾತ್ ಮಲ್ಲಪ್ಪ ಅವರು ಸೋಮೋಟೋ ಮಾಡಕ್ಕಾಗಲ್ಲ, ನಮಗೆ ಆ ರೀತಿ ಇದ್ರೆ ಕಂಪ್ಲೇಂಟ್ ಕೊಡಿ, ನಾವು ಕೇಸ್ ಮಾಡ್ತೀವಿ ಅಂತ. ಏನಪ್ಪ
ಕೇಸ್ ಇಲ್ಲ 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 ಇಲ್ಲ, ಕೇಸ್ ಮಾಡ್ತೀವಿ ಅಂತಲ್ಲ.
ವಿಡಿಯೋ ಇದೆ.
ನೀವೇನ್ ತಲೆ ಕೆಡ್ಸ್ಕೊಬೇಡಿ ಸರ್, ಯುದ್ಧ ನಡೀಲೇಬೇಕು
ನೀವೇನ ರಿಪ್ಲೈ ಮಾಡ್ಬೇಡ್ರಿ, ಅವ್ರು ಹೇಳ್ತಾ ಅವ್ರು ಹೇಳಕ್ ಬಿಡಿ ಫಸ್ಟ್ ಮಾತಾಡಿ.
ಸರ್.
ನೀವು ಮಾಡೋದೇ ಇಲ್ಲ ಅಂತ ಹೇಳ್ರಿ, ಅದನ್ನ ನಾವು ಒಪ್ಕೋತೀವಿ.
ಆಮೇಲೆ ಒಂದ್ ತಿಳ್ಕೊಳ್ಳಿ,
ನೀವು ಒಂದ್ ನಿಮಿಷ ಇರಿ.
ಬಿಡಿ ಬಿಡಿ ಲಕ್ಷ್ಮಣ್ ಅವ್ರೆ, ನಾನ್ ಬಂದ್ಮೇಲೆ ನನ್ ಜೊತೆ ಮಾತಾಡಿ, ಆಡ್ಬೇಡಿ.
ಅಲ್ಲ, ಒಂದೇ ಸರ್, ಒಂದು ಕರ್ನಾಟಕದಲ್ಲಿ ಯಾವ ಸರ್ಕಾರ ಇದೆ?
ಅವ್ರು ಬಂದ್ಮೇಲೆ
ಬಿಜೆಪಿ ಸರ್ಕಾರ ಇಲ್ಲ. ನೀವು ಬಿಜೆಪಿ ಸರ್ಕಾರದಲ್ಲಿ ಇದ್ದಾಗ ಬಂದವರು, ನೀವು ಆ ಮೈಂಡ್ ಸೆಟ್ ಅಲ್ಲೇ ಇದ್ದೀರಿ. ನೀವು ಇನ್ನ ಬಿಜೆಪಿ ಸರ್ಕಾರ ಮೈಂಡ್ ಸೆಟ್ ಅಲ್ಲೇ ಇದ್ದೀರಿ.
ಲಕ್ಷ್ಮಣ್ ಅವರೇ, ಲಕ್ಷ್ಮಣ್ ಅವರೇ,
ಇದು ಚೆನ್ನಾಗಿ ಕಾಣಲ್ಲ ಇದು. ನೀವು ಅಲ್ಲ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ನಾನ್ ಬಂದ್ಮೇಲೆ ಬಿಡಿ, ಅವ್ರ್ ಬಿಟ್ಬಿಡಿ, ಈ ಕಡೆ ಮಾತಾಡಿ, ನಮ್ದೇನಿದೆ.
ಅಲ್ಲೆಲ್ಲ ನಿಮ್ಮ ACP ಅವ್ರಿಗೆ ಹೇಳ್ತಾ ಇದ್ದೀವಿ, ಇದು ನಾವು ಬಹಳ ತಾಳ್ಮೆಯಿಂದ ನಿಮ್ಮನ್ನ, ನಿಮ್ಮ ವರ್ತನೆಯನ್ನು ನೋಡ್ತಾ ಇದ್ದೀವಿ. ಇದು it is too much, it is too much ಇದು, ರೈಟ್? ನೀವು ಬಿಜೆಪಿ ಸರ್ಕಾರದಲ್ಲಿ ಇದ್ದಾಗ ನಡ್ಕೊತಾ ಇದ್ರಲ್ಲ, ಅದೇ ರೀತಿ ನಡ್ಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇದ್ರಿ. ಏನ್ ನಿಮಗೆ ಕಾನೂನು ಗೊತ್ತಿಲ್ವಾ?
ಸರ್ ಹೇಳ್ತಿದ್ದ?
ರೈಟಿಂಗ್ ಅಲ್ಲಿ ಕೊಟ್ರೆ ಏನ್ ಕೊಟ್ರು, ಪೀಸ್ ಆಫ್ ಪೇಪರ್ ಕೊಟ್ರು FIR ಮಾಡ್ಬೇಕು ಅನ್ನೋ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆಯಲ್ವಾ?
ಹೌದು ಸರ್. ಹಾಂ
ಸಿದ್ದರಾಮಯ್ಯನವ್ರಿಗೆ ಆ ಚುನಾವಣೆ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬರೋಕ್ಕಿಂತ ಮುಂಚೆನೇ FIR ಮಾಡಿದ್ರಲ್ಲ, ಅದೇನ್ ಮಾಡಿದ್ರಿ?
ಹಾಂ ಹಾಂ, ಎಸ್ ಸರ್, ಎಸ್ ಎಸ್.
ಈಗ
ಮಾಡಕ್ ಬರಲ್ಲ ಅಂತ ಹೇಳ್ರಿ ಡೈರೆಕ್ಟ್ ಮಾಧ್ಯಮದ ಮುಂದೆ ಹೇಳ್ಬಿಡಿ, ನಾನು ಯಾವ ಕಾರಣಕ್ಕೂ ಮಾಡಕ್ ಬರಲ್ಲ, ಬಿಜೆಪಿ ಹೇಳ್ದಂಗೆ ನಡ್ಕತ್ತೀವಿ.
ಭಾರತದಲ್ಲಿ ಅತ್ಯಂತ ಸ್ವಚ್ಛ ರಾಜಕಾರಣ ಮಾಡ್ಕೊಂಡು ಬಂದಿರುವ, ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿರುವ, ಎಲ್ಲ ರಾಜಕೀಯ ಪಕ್ಷಗಳು ಅತ್ಯಂತ ಗೌರವಯುತವಾಗಿ ಕಾಣುವಂತಹ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಇಲ್ಲಿನ ಪ್ರತಾಪ್ ಸಿಂಹ MP ಸೋಂಬೇರಿ ಸಿದ್ಧ ಅಂತ ಏಕವಚನದಲ್ಲಿ ಅವ್ರ ಬಗ್ಗೆ ಬಾರಿ ಕೆಟ್ಟದಾಗಿ ಮಾತಾಡಿದ್ದಾರೆ. ಅಷ್ಟೇ ಅಲ್ಲದೆ ಕೋಮು ಗಲಭೆಯನ್ನ ಹತ್ತಿಸುವಂಥ ಕೆಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದರು ಹುಣಸೂರಿನಲ್ಲಿ. ಆ ವಿಚಾರವಾಗಿ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಅವ್ರ ವಿರುದ್ಧ FIR ಮಾಡಬೇಕು ಅಂತ ನಾವು ಇಲ್ಲಿವರೆಗೆ ಪ್ರತಿಭಟನೆ ಮಾಡಿದ್ವಿ. ಅದ್ರ ಮೂಲಕ ಈಗೇನು ಅಂತಂದ್ರೆ ನಾವಿಷ್ಟೇ ಹೇಳ್ತಾ ಇರೋದು, ಏನು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿರ್ಬೋದು, ರಾಜ್ಯಪಾಲರಿರ್ಬೋದು, ರಾಷ್ಟ್ರಪತಿಗಳಿರ್ಬೋದು, ಪ್ರಧಾನಿಗಳಿರ್ಬೋದು, ಆ ವ್ಯಕ್ತಿಯ ಹೆಸರಿಗಿಂತ ಹುದ್ದೆಗೆ ಭಾರಿ ದೊಡ್ಡ ಮಟ್ಟದ ಗೌರವ ಇದೆ. ಮತ್ತೆ ನಿರಂತರವಾಗಿ MP ಈ ತರದ ಗಲಭೆ ಸೃಷ್ಟಿಸುವಂತ ಕೆಲಸ ಮಾಡ್ತಾನೆ ಇದ್ದಾರೆ. ಅದರ ಆಧಾರದಲ್ಲಿ ಇವತ್ತು 153 ಆಧಾರದಲ್ಲಿ 506 ನಾವು ಕೇಸ್ ಮಾಡಿದ್ದೀವಿ, ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆ ಕಂಪ್ಲೇಂಟ್ ತಗೊಂಡು DCP ಅವರು FIR ಮಾಡಿ ರಿಜಿಸ್ಟರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ನಾವು ಕೊಟ್ಟಿದ್ದೀವಿ. ಮತ್ತೆ ಮುಂದೆ ಪಾರ್ಟಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಏನು ಮಾಡಬೇಕು ಈ ವಿಚಾರದಲ್ಲಿ, ಯಾಕೆಂದ್ರೆ ಚುನಾವಣೆ ಬರ್ತಾ ಇರೋದ್ರಿಂದ ಈ ತರದ ಗಲಭೆ ಎತ್ತಿಸುವಂಥ ಕೆಲಸಗಳಾಗ್ತಾನೇ ಇದೆ. ಅದರಿಂದ ನಾವು ಶಾಂತಿಯುತವಾದಂಥ ಹೋರಾಟದಲ್ಲಿ ಕಾಂಗ್ರೆಸ್ ನಂಬಿಕೆ ಇರುವಂಥದ್ದು, ನೈತಿಕವಾದಂಥ ಹೋರಾಟದಲ್ಲಿ ನಂಬಿಕೆ ಇರುವಂಥದ್ರಿಂದ ಈ ಹೋರಾಟವನ್ನ ಮುಂದೆ ಯಾವ ರೀತಿ ತಗೊಂಡೋಗ್ಬೇಕು ಅಂತ ಪಾರ್ಟಿ ಡಿಸೈಡ್ ಮಾಡುತ್ತೆ.
ಇವನ ವಿರುದ್ಧ FIR ಆಗಬೇಕು. ಈ ರೀತಿ ಸುಮ್ಮನೆ ಮಾನ್ಯ ಸಿದ್ದರಾಮಯ್ಯನವ್ರನ್ನ ಪದೇ ಪದೇ ಬಹಳ ಕೇವಲವಾಗಿ ಮಾತಾಡುವಂಥದ್ದು, ಸಿಂಗ್ಯುಲರ್ ಆಗಿ ಮಾತಾಡುವಂಥದ್ದು, ಆಧಾರರಹಿತವಾಗಿ ಆರೋಪ ಮಾಡುವಂಥದ್ದು, ಈ ಹಿಜಾಬ್ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರಿಗೂ ಮತ್ತೆ ಮುಸ್ಲಿಮ್ಸ್ಗೂ ಮತ್ತೆ ಇನ್ಯಾರಿಗೂ ತಂದಿಕ್ಕುವಂಥ ಕೆಲಸವನ್ನು ಮಾಡುವಂಥದ್ದು, ಇದೆಲ್ಲ ಕರಗತ ಮಾಡ್ಕೊಂಡಿರುವಂಥ ವ್ಯಕ್ತಿ ಈ ಪ್ರತಾಪ್ ಸಿಂಹ. ಇವ್ರ ವಿರುದ್ಧ ಕೇಸ್ ದಾಖಲಾಗೋದು ಅಂತದ್ದು ಒಂದೇ ಅಲ್ಲ, ಮುಂದಿನ ದಿನಗಳಲ್ಲಿ ಜನಗಳು ಇವರಿಗೆ ತಕ್ಕ ಪಾಠ ಕಲಿಸುವಂಥ ಕೆಲಸವನ್ನು ಮಾಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ಯಾವತ್ತೂ ನಮ್ಮ ಸರ್ಕಾರ ಇದ್ರೂ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಇಲ್ಲಿ ಅವರ ರೀತಿಯಲ್ಲಿ ಗೂಂಡಾವರ್ತನೆಯನ್ನ ನಾವು ಪ್ರದರ್ಶನ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಆದರೆ ಜನಸಾಮಾನ್ಯರಿಗೆ ಒಂದು ತಾಳ್ಮೆ ಇದೆ, ಒಂದು ಪೇಷನ್ಸ್ ಇದೆ. ಈ ಪ್ರತಾಪ್ ಸಿಂಹ ಅವನಿಗೆ ಎಲ್ಲಿ ಬೇಕಾದ್ರೂ ಏನ್ ಬೇಕಾದ್ರೂ ಕಾರ್ಯಕರ್ತರು ಮಾಡಬಹುದು. ಅದು ಮಾಡುವಂಥದ್ದಕ್ಕೆ ನಾವು ಅವಕಾಶ ಕೊಡಬಾರ್ದು. ಕೊಡುವಂಥದ್ದು ನಾವು ಯಾವುದೇ ಕಾರಣಕ್ಕೂ ನಮ್ಮ ಕಾರ್ಯಕರ್ತರಿಗೆ ಕರೆಯನ್ನು ಕೊಟ್ಟಿದ್ದೀವಿ, ನೀವು ಸೌಜನ್ಯದಿಂದ ವರ್ತಿಸುವಂಥ ಕೆಲಸವನ್ನು ಮಾಡಿ, ಲೀಗಲ್ ಆಗಿ ನಾವೇನು ಮಾಡಬೇಕು ಅದು ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ದೀವಿ. ಪ್ರತಾಪ್ ಸಿಂಹ ಅವರಿಗೆ ನಾವು ಮತ್ತೆ ವಾರ್ನ್ ಮಾಡ್ತಾ ಇದ್ದೀವಿ, ದಯಮಾಡಿ ಪ್ರತಾಪ್ ಸಿಂಹ, ನೀನು ಅದು ಏನು ಕೆಲಸ ಮಾಡಿದ್ದೀವಿ ಅದರ ಆಧಾರ ಮೇಲೆ ಚುನಾವಣೆಗೆ ಹೋಗು. ಇದ್ರ ವಿರುದ್ಧ ಇವನ ವಿರುದ್ಧ.
ACP ಅವರು ಸಾತ್ ಮಲ್ಲಪ್ಪ ಅವರು ಸೋಮೋಟೋ ಮಾಡೋಕ್ಕಾಗಲ್ಲ ನಮಗೆ.
ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ. ಪುನೀತ್, ಪ್ರತಾಪ್ ಸಿಂಹ ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ, ನಾಲಿಗೆ ಲಘುವಾಗಿ ಮಾತನಾಡೋದ್ರ ಮೂಲಕ ವಿವಾದವನ್ನು ಮೈಮೇಲೆ ಎಳೆದುಕೊಳ್ಳುವಂಥ ಕೆಲಸ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ಇವೆಲ್ಲ ಘಟನೆ ನೋಡ್ತಾ ಇದ್ದಾರೆ. ಈಗ ಕಾಂಗ್ರೆಸ್ ಕಾರ್ಯಕರ್ತರಿಂದ ಯಾವ ರೀತಿ ಆಕ್ರೋಶ ವ್ಯಕ್ತವಾಯಿತು ಅಂತ ಸಿದ್ದರಾಮಯ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಹೌದು ಪ್ರಭು, ಮುಖ್ಯವಾಗಿ ನಿನ್ನೆ ಹುಣಸೂರಿನಲ್ಲಿ ನಡೆದಂತಹ ಹನುಮ ಜಯಂತಿಯ ಕಾರ್ಯಕ್ರಮದ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ನೀಡುವಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿಯನ್ನ ಮಾಡಿದಂತಹ ಪ್ರತಾಪ್ ಸಿಂಹ ಆ ಒಂದು ಸಂದರ್ಭದಲ್ಲಿ ಜಾತಿ ರಾಜಕಾರಣ ಮಾಡ್ತಕ್ಕಂಥದ್ದಿರಬಹುದು, ಜೊತೆಗೆ ಸೋಮಾರಿ ಸಿದ್ಧ ಅನ್ನೋ ಒಂದು ಪದಗಳನ್ನು ಬಳಕೆ ಮಾಡ್ತಕ್ಕಂಥದ್ದಿರಬಹುದು, ಈ ತರದೆಲ್ಲವನ್ನೂ ಕೂಡ ಬಳಕೆ ಮಾಡಿದಂತಹ ಪ್ರತಾಪ್ ಸಿಂಹ ವಿರುದ್ಧ ಇದೀಗ ಕಾಂಗ್ರೆಸ್ನ ಮುಖಂಡರುಗಳ ಜೊತೆಗೆ ಕಾರ್ಯಕರ್ತರೆಲ್ಲರೂ ಕೂಡ ಆಕ್ರೋಶಗೊಂಡಿರ್ತಕ್ಕಂಥದ್ದು. ನಿನ್ನೆ ಮಧ್ಯಾಹ್ನದ ವೇಳೆಗೆ ಅಂದ್ರೆ ಸುಮಾರು ಒಂದು 11:30 12 ಗಂಟೆಯ ವೇಳೆಗೆ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಂತಹ ಪ್ರತಾಪ್ ಸಿಂಹ ವಿರುದ್ಧ ನಿನ್ನೆ ಸಂಜೆ ಸುಮಾರು 8 ಗಂಟೆಯ ನಂತರ ಪ್ರತಿಭಟನೆಗಿಳಿದಂತಹ ಕಾಂಗ್ರೆಸ್ನ ಕಾರ್ಯಕರ್ತರೇನಿದ್ದಾರೆ, ಮುಖಂಡರುಗಳೇನಿದ್ದಾರೆ, ಇವರೆಲ್ಲರೂ ಕೂಡ ಹುಣಸೂರು ರಸ್ತೆಯಲ್ಲಿರುವಂತಹ ಜಲದರ್ಶಿನಿಯ ಸಂಸದ ಪ್ರತಾಪ್ ಸಿಂಹ ಅವರ ಕಚೇರಿಗೆ ಮುತ್ತಿಗೆಯನ್ನ ಹಾಕ್ಲಿಕ್ಕೆ ಪ್ರಯತ್ನವನ್ನ ಮಾಡಿದ್ರು. ಇನ್ನು ಆ ಒಂದು ಸಂದರ್ಭದಲ್ಲಿ ಪೊಲೀಸರು ಆ ಒಂದು ಕಚೇರಿಯ ಗೇಟ್ ಅನ್ನ ಬಂದ್ ಮಾಡುವ ಮುಖಾಂತರ ಅಲ್ಲಿ ಹೆಚ್ಚಿನದಾಗಿ ಪೊಲೀಸರು ನಿಯೋಜನೆಗೊಂಡರು. ತದನಂತರ ಅಲ್ಲಿ ಪ್ರತಿಭಟನೆಗೆ ಇಳಿದಂತಹ ಪ್ರತಿಭಟನಾಕಾರರೆಲ್ಲರೂ ಕೂಡ ಹುಣಸೂರಿನ ರಸ್ತೆಯನ್ನ ತಡೆದು ಜೊತೆಗೆ ಅಲ್ಲೇ ಅಡ್ಡಲಾಗಿ ಮಲಗುವ ಮುಖಾಂತರ ಪ್ರತಿಭಟನೆಯನ್ನ ಮಾಡಿದ್ರು. ತದನಂತರ ಆಕ್ರೋಶಗೊಂಡಂತಹ ಪ್ರತಿಭಟನಾಕಾರರು ಆ ಟೈರ್ಗೆ ಬೆಂಕಿ ಹಚ್ಚುವ ಮುಖಾಂತರ ಏನು ಕೂಡಲೇ ಪ್ರತಾಪ್ ಸಿಂಹ ಅವರ ವಿರುದ್ಧ ಕ್ರಮ ಆಗ್ಬೇಕು, ತಮ್ಮ ಇಷ್ಟ ಬಂದಂತೆ ಮಾತನಾಡ್ತಕ್ಕಂಥದ್ದು, ಜೊತೆಗೆ ಮುಖ್ಯಮಂತ್ರಿಗಳ ಬಗ್ಗೆ ಮಾತನಾಡಬೇಕಾದ್ರೆ ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿರ್ತಕ್ಕಂಥವ್ರು ಉತ್ತಮವಾದ ರೀತಿಯಲ್ಲಿ ಮಾತನಾಡ್ತಕ್ಕಂಥದ್ದಿರ್ಬೋದು, ಟೀಕೆಗಳಿರ್ಬೋದು, ಇದನ್ನೆಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ಒಂದು ರೀತಿ ನೀತಿ ಇರುತ್ತೆ. ಆದ್ರೆ ಇವರು ಹೆಚ್ಚಿನದಾಗಿ ತಮ್ಮ ಬಗ್ಗೆ ಇರತಕ್ಕಂಥ ಲೋಪದೋಷಗಳ ಬಗ್ಗೆ ಮಾತ್ರ ಮಾತನಾಡೋದಿಲ್ಲ, ಬದಲಿಗೆ ಉಳಿದಂತಹ ಇನ್ನೆಲ್ಲಾ ವಿಚಾರಗಳಿಗೂ ಕೂಡ ನಾಲಿಗೆ ಹರಿಬಿಡುವಂತಹ ಒಂದು ಕೆಲಸವನ್ನ ಪ್ರತಾಪ್ ಸಿಂಹ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆಕ್ರೋಶಗೊಂಡಂತದ್ದು. ಯಾಕೆಂತ ಹೇಳಿದ್ರೆ ಇತ್ತೀಚೆಗೆ ಸಂಸತ್ ಭವನದ ಮೇಲೆ ಆಗಿರ್ತಕ್ಕಂಥ ಒಂದು ದಾಳಿ ಏನಿದೆ, ಅಲ್ಲಿ ಮನೋರಂಜನ್ ಎಂಬಾತನಿಗೆ ಇವರ ಕಚೇರಿಯಿಂದಲೇ ಪಾಸ್ ಹೋಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಹೇಳಿಕೆಯನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡೋದಿಲ್ಲ, ಬದಲಿಗೆ ಮುಖ್ಯಮಂತ್ರಿಗಳ ಬಗ್ಗೆ ಪದೇ ಪದೇ ಮಾತನಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರತಕ್ಕಂಥದ್ದು. ಮುಖ್ಯಮಂತ್ರಿಗಳು ಉತ್ತಮವಾದಂತಹ ರೀತಿಯಲ್ಲಿ ಆಡಳಿತವನ್ನು ನಡೆಸ್ಕೊಂಡು ಹೋಗ್ತಾ ಇರತಕ್ಕಂಥವ್ರು, ಇವರು ಯಾವುದೇ ರೀತಿಯಾದಂತಹ ಜಾತಿ ರಾಜಕಾರಣವನ್ನ ಮಾಡಿಲ್ಲ. ಹೀಗಾಗಿ ಇಲ್ಲ ಸಲ್ಲದ ಆರೋಪವನ್ನ ಮಾಡ್ತಾ ಇರತಕ್ಕಂಥ ಪ್ರತಾಪ್ ಸಿಂಹ ಮೇಲೆ ಕ್ರಮ ಆಗ್ಬೇಕು ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ಆತರ ಮೇಲೆ ಕ್ರಮ ತೆಗೆದುಕೊಳ್ಳೇಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಿದ್ರು. ಏನು ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷ ಬಿಜೆ ವಿಜಯಕುಮಾರ್ ಇರಬಹುದು, ಜೊತೆಗೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರು ಇರಬಹುದು, ಇವರ ಒಂದು ನೇತೃತ್ವದಲ್ಲಿ ನಡೆದಂತಹ ಪ್ರತಿಭಟನೆ ಆಕ್ರೋಶಗೊಂಡಿತ್ತು. ಜೊತೆಗೆ ಹೆಚ್ಚಿನದಾಗಿ ಪೊಲೀಸರು ಕೂಡ ಅಲ್ಲಿ ನಿಯೋಜನೆಗೊಂಡ್ರು. ಇದರಿಂದಾಗಿ ಸಂಚಾರ ಅಸ್ತವ್ಯಸ್ತ ಕೂಡ ಆದಂತದ್ದಿರಬಹುದು, ಇದೆಲ್ಲವೂ ಕೂಡ ಆದಂತದ್ದು. ತದನಂತರ ಪೊಲೀಸರು ಏನು ದೂರನ್ನ ದಾಖಲಿಸಿಕೊಳ್ಳುವ ಮುಖಾಂತರ ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟಂತ ನಂತರ ಅವರು ಪ್ರತಿಭಟನೆಯನ್ನ ಕೈ ಬಿಟ್ಟಂತದ್ದು. ಇನ್ನ ಇವತ್ತು ಈಗಾಗಲೇ ಏನೋ ಪ್ರತಾಪ್ ಸಿಂಹ ಅವರ ಮೇಲೆ ಮೈಸೂರಿನ ದೇವರಾಜ ಪೊಲೀಸ್ ಠಾಣೆಯಲ್ಲಿ ಈಗ ಎಫ್ಐಆರ್ ಕೂಡ ದಾಖಲಾಗಿರ್ತಕ್ಕಂಥದ್ದು, ಮುಂದಿನ ಕ್ರಮಕ್ಕೂ ಕೂಡ ಪೊಲೀಸರು ಮುಂದಾಗಿರ್ತಕ್ಕಂಥದ್ದು. ಪ್ರತಿ ಬಾರಿಯೂ ಕೂಡ ಪ್ರತಾಪ್ ಸಿಂಹ ಯಾವ್ದಾದ್ರೂ ಒಂದು ವಿಚಾರ ಬಂದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ವಿವಾದಗಳನ್ನ ಮೈ ಮೇಲೆ ಎಳೆದುಕೊಳ್ಳುವಂಥದ್ದು ಸಾಕಷ್ಟು ಉದಾಹರಣೆಗಳಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಕಳೆದ ಬಾರಿ ಏನೋ ಒಂದು ಬಸ್ ನಿಲ್ದಾಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುಂಬಜ್ ಮಾದರಿಯಲ್ಲಿ ಬಸ್ ನಿಲ್ದಾಣ ಇದೆ ಅಂತ ಹೇಳಿ ಮೈಸೂರು ನಗರದಲ್ಲಿ ಅವರದೇ ಪಕ್ಷದ ಶಾಸಕರ ವಿರುದ್ಧ ಹರಿಹಾಯ್ದಂಥದ್ದಿರಬಹುದು, ಜೊತೆಗೆ ಆ ಒಂದು ಸಂದರ್ಭದಲ್ಲಾದಂತಹ ವಿವಾದಗಳಿರಬಹುದು, ಹೀಗೆ ಹಲವು ವಿಚಾರ ಅಂದ್ರೆ ಜೊತೆಗೆ ಶ್ರೀಎಸ್ ಫಾರಂನ ಕಸದ ವಿಲೇವಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಈ ರೀತಿಯಾಗಿ ಹಲವು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಂಸದರು ಆಗಾಗ ತಮ್ಮ ನಾಲಿಗೆಯನ್ನು ಹರಿಬಿಡ್ತಕ್ಕಂಥ ಒಂದು ಘಟನೆ ಇರತಕ್ಕಂಥದ್ದು. ಈ ಸಂದರ್ಭದಲ್ಲಿ ಅವರ ವಿರುದ್ಧ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಕ್ಕಂಥದ್ದು. ಜೊತೆಗೆ ಸಂಸದ ಪ್ರತಾಪ್ ಸಿಂಹ ಅವರನ್ನು ಕೂಡ ಸಮರ್ಥಿಸಿಕೊಳ್ಳುವಂತಹ ಘಟನೆಗಳು ಕೂಡ ಬಹಳಷ್ಟು ನಡೆದಿರತಕ್ಕಂಥದ್ದು. ಹೀಗಾಗಿ ಇತ್ತೀಚೆಗೆ ಏನು ಸಂಸತ್ ಭವನದ ನಂತರ ಇದೀಗ ಪ್ರತಾಪ್ ಸಿಂಹ ಮುಖ್ಯಮಂತ್ರಿಗಳ ವಿರುದ್ಧ ಮಾತನಾಡಿರುವಂತಹ ಒಂದು ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ನಾಯಕರು ಆಕ್ರೋಶಗೊಂಡಿರ್ತಕ್ಕಂಥದ್ದು. ಇದರಿಂದಾಗಿ ಸಂಸದ ಪ್ರತಾಪ್ ಸಿಂಹ ಅವರ ಮೇಲೆ ಇದೀಗ ಮೈಸೂರಿನ ದೇವರಾಜ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿರ್ತಕ್ಕಂಥದ್ದು. ಪ್ರಭು.
Thank you Puneeth ಮಾಹಿತಿಗಾಗಿ.